ದರ್ಶನ್ ಅಭಿಮಾನಿಗಳ ವಿರುದ್ಧ ರೊಚ್ಚಿಗೆದ್ದಿರುವಂಥದ್ದು ಪ್ರಥಮ್.
ಬಾಯಿಗೇನ್ ಸಿಗಾಕೊಂಡಿದ್ದೀರಾ ಸರ್ ನೀವು? ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ ಸರ್? ಇದು ಕನ್ನಡ ಚಿತ್ರರಂಗ ನಡೀತಾರ ಮಾಫಿಯಾ ನಿಲ್ಬೇಕು.
ದರ್ಶನ್ ಅಭಿಮಾನಿಗಳು ಆಯುಧಗಳಿಂದ ಅಂದ್ರೆ ಕೊಲ್ಲೋದಕ್ಕೆ ಬಂದಿದ್ರು, ನನ್ನ ಹಲ್ಲೆ ಮಾಡಕ್ ಬಂದ್ರು.
ಅಷ್ಟೊತ್ತಿಗೆ ಒಬ್ಬ ವೆಪನ್ ತಂದು ಕೊಟ್ಟ, ಒಂದು ತಗೊಂಬಂದಿಟ್ರು. ಚೂಚು ಚುಚ್ಚುರೆ ಕರುಳು ಇದು ಆಟೋ ಒಳಗಡೆ ಬಂದ್ಬಿಡ್ತದೆ ಅಂತ ಚಾಕು.
ಇಷ್ಟಕ್ಕೂ ದರ್ಶನ್ ಅಭಿಮಾನಿಗಳು ಯಾಕೆ ಈ ರೀತಿ ಅತಿರೇಕದ ವರ್ತನೆ ಮಾಡ್ತಾ ಇದ್ದಾರೆ? ಅಭಿಮಾನಿಗಳಿಗೆ ದರ್ಶನ್ ಅವ್ರ ಫ್ಯಾನ್ಸ್ಗೆ ದರ್ಶನ್ನೇ ಬಾಸ್. ಡಿ ಕಂಪನಿ ಆ ಏನು ಯೂಟ್ಯೂಬ್ ಚಾನಲ್ ಪೇಜ್ ಅನ್ನ ಅವ್ರು ಬೈದ್ರು.
ಅದ್ಯಾವ್ದೋ ಡಿ ಕಂಪ್ನಿ, ಆಹಾ ಡುಬಾ ಕಂಪ್ನಿ, ಅದು ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು.
ಅತಿಯಾಗಿ ಇಷ್ಟಪಟ್ರೆ ಅದು ಕೂಡ ಕಷ್ಟ ಆಗುತ್ತೆ ಅನ್ನೋದು ಈಗ ನೋಡಿ.
ಅಶ್ವಿನಿ ಮೇಡಮ್ ಟ್ರಾಲ್ ಮಾಡಿದಾಗ ನೋಡ್ತಾ ಕೂತ್ಕೊಳ್ಳಲ್ವಾ ಸರ್ ನೀವು? ಸುದೀಪ್ ಅವ್ರು ಟ್ರಾಲ್ ಮಾಡಿದಾಗ ನೋಡ್ತಾ ಕೂತಿಲ್ಲ ಸರ್, ಮಜಾ ತಗೋತಾ ಇಲ್ವಾ ಸರ್?
ಸಾಕಷ್ಟು ಸಮಸ್ಯೆಗಳಿಗೆ ದರ್ಶನ್ ಒಂಥರ ಮೂಲ ಆಗಿ ಕಾಣಿಸ್ತಾ ಇದ್ದಾರೆ.
ರೇಣುಕಾ ಸ್ವಾಮಿ ಅವರು ಯಾವ ಸ್ಟೇಜ್ ಅಲ್ಲಿ ಇದ್ರು ಆ ಘಟನೆ ಟಚ್ ಮಾಡಿ ಬಂದಿದ್ದು ಸರ್.
ಕನ್ನಡ ಚಿತ್ರರಂಗ ಆರು ತಿಂಗಳಿಂದ ಎದುರಿಸಿದ್ದಂತ ಸಿನಿಮಾ ಯಶಸ್ಸಿನ ಬರಗಾಲ ಸು ಫ್ರಮ್ ಸೋ ಸಿನಿಮಾದಿಂದ ನೀಗಿದೆ. ಎಕ್ಕ ಸಿನಿಮಾ ಸಕ್ಸಸ್ ಆಗಿದೆ, ಜೂನಿಯರ್ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ. ಸಿನಿಮಾ ಇಂಡಸ್ಟ್ರಿಗೆ ಸಕ್ಸಸ್ಸು ಆರು ತಿಂಗಳ ನಂತರ ಬಂದು ಸಂಭ್ರಮಿಸುವಂತ ಸಮಯದಲ್ಲಿ, ಥಿಯೇಟರ್ಗೆ ಜನ ಹೋಗಿ ಸಿನಿಮಾ ನೋಡುವಂತ ಸಮಯದಲ್ಲಿ, ಅದೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಬೇಸರ, ಒಂದಷ್ಟು ಆಕ್ರೋಶ, ಒಂದಷ್ಟು ಜಗಳ, ಕಿತ್ತಾಟಗಳ ದನಿ ಕೇಳ್ತಾ ಇದೆ. ಅದರಲ್ಲಿ ಮುಖ್ಯ ಆಗಿ ದರ್ಶನ್ ಅಭಿಮಾನಿಗಳ ವಿರುದ್ಧ ರೊಚ್ಚಿಗೆದ್ದಿರುವಂಥದ್ದು ಪ್ರಥಮ್. ಪ್ರಥಮ್ ಈಗ ಎಸ್ ಪಿ ಕಚೇರಿಯಲ್ಲಿ ನಾನು ಇಲ್ಲೇ ಆಮರಣ ಅಂತ ಉಪವಾಸ ಮಾಡ್ತಾ ಇದ್ದೀನಿ, ಒಂದು ಹನಿ ನೀರು ಕೂಡ ಕುಡಿಯೋದಿಲ್ಲ, ನನಗೆ ಸ್ವತಃ ದರ್ಶನ್ ಅವರು ಬಂದು ನನಗೆ ನ್ಯಾಯ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ.
ಇದು ಕನ್ನಡ ಚಿತ್ರರಂಗ ನಡೀತಾರ ಮಾಫಿಯಾ ನಿಲ್ಬೇಕು, ಆ ಕಾರಣಕ್ಕೆ ಉಪವಾಸ ಮಾಡ್ತಾರೆ ಸರ್. ನಂಗೆ ಹೆಚ್ಚು ಕಡಿಮೆ ಆದ್ರೆ ನೀವು ಕಾರಣ ಆಗ್ತೀರಿ ಸರ್. ಬಂದ್ ಸ್ಟೇಟ್ಮೆಂಟ್ ಕೊಟ್ಟು ಪ್ರಥಮ ವಿಚಾರಕ್ಕೆ ಹೋಗಲ್ಲ ಅಂತ ಹೇಳಿದ್ರೆ ಸರಿ ಸರ್.
ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. lawyer jagadhish ಅವ್ರ ಜೊತೆಗಿನ ಆಡಿಯೋ ವೈರಲ್ ಆದ ನಂತರ ಪ್ರಥಮ್ ಕೇಸ್ ಕೊಡುವಂಥದ್ದಾಗಿರ್ಬೋದು. ಆ, ನನಗೆ ಏನು ಆತಂಕ ಇದೆ, ನನಗೆ ನನಗೆ ಜೀವ ಭಯ ಇದೆ, ನನ್ನನ್ನ ದರ್ಶನ್ ಅಭಿಮಾನಿಗಳು ಆಯುಧಗಳಿಂದ ಅಂದ್ರೆ ಕೊಲ್ಲೋದಕ್ಕೆ ಬಂದಿದ್ರು, ನನ್ನ ಹಲ್ಲೆ ಮಾಡಕ್ ಬಂದ್ರು. ಸೊ ಈ ರೀತಿಯ ದೂರನ್ನ ಕೊಟ್ಟು ಆ, ಇಂಡಸ್ಟ್ರಿಯಲ್ಲಿ ಒಬ್ಬ ನಟ ಇನ್ನೊಬ್ಬ ನಟನ ಮೇಲೆ ಈ ಮಟ್ಟಿಗೆ, ಅಂದ್ರೆ ಒಬ್ಬ ಸೂಪರ್ ಸ್ಟಾರ್ ಮೇಲೆ, ಅಂದ್ರೆ ಸೂಪರ್ ಸ್ಟಾರ್ ಮೇಲೆ ಅನ್ನೋದಕ್ಕಿಂತ ಅವರ ಅಭಿಮಾನಿಗಳು ಪದೇ ಪದೇ ಈ ಅತಿರೇಕ ಯಾಕೆ ಆಗ್ತಾ ಇದೆ? ಈಗ ಪ್ರಥಮ್ ಒಂದು ಕಡೆ ಆದ್ರೆ Ramya ಅವರಾಗ್ಲೇ ದೂರು ಕೊಟ್ಟಿದ್ದಾರೆ ದರ್ಶನ್ ಅವರ ಅಭಿಮಾನಿಗಳ ಮೇಲೆ, ನಲವತ್ಮೂರು ಪೇಜ್ಗಳ ಮೇಲೆ ಅವರ ಫ್ಯಾನ್ಸ್ ಮೇಲೆ ದೂರು ಕೊಟ್ಟಿದ್ದಾರೆ. ನೋಡಿ, ಈ ರೀತಿ ಅಶ್ಲೀಲವಾಗಿ ಅವಹೇಳನಕರವಾಗಿ ನನಗೆ ಮೆಸೇಜ್ ಮಾಡಿದ್ದಾರೆ. ಸೊ ನಾನು ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ದಕ್ಕೆ ನನ್ನ ಮೇಲೆ ಈ ರೀತಿ ನಿಂದನೆ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ Ramya ಅವರು ದರ್ಶನ್ ಅಭಿಮಾನಿಗಳ ಮೇಲೆ ದೂರು ಕೊಟ್ಟಿದ್ದಾರೆ. ಇಷ್ಟಕ್ಕೂ ದರ್ಶನ್ ಅಭಿಮಾನಿಗಳು ಯಾಕೆ ಈ ರೀತಿ ಅತಿರೇಕದ ವರ್ತನೆ ಮಾಡ್ತಾ ಇದ್ದಾರೆ? ಸೊ ಈ ವಿಚಾರವನ್ನು ಸ್ವಲ್ಪ ನೋಡ್ಬೇಕು ಇವತ್ತು. ಇದು ಮೊದಲ ಘಟನೆ ಅಲ್ಲ, ಈ ಹಿಂದೆ ನಾವು ಹಲವು ಬಾರಿ ನೋಡಿದೀವಿ. ದರ್ಶನ್ ಅವ್ರ ಬಗ್ಗೆ ಯಾರು ಮಾತಾಡಿದ್ರು ಕೂಡ ಅವರ ಅಭಿಮಾನಿಗಳು ಅದನ್ನ ತುಂಬಾ ಏನು ತುಂಬಾ ಡೀಪಾಗಿ ತಗೋತಾರೆ, ಇಂಟೆನ್ಸ್ ಆಗಿ ತಗೋತಾರೆ. ದರ್ಶನ್ ಅವ್ರ ಬಗ್ಗೆ ಯಾರು ಒಂದು ಪದ ಕೂಡ ಮಾತಾಡಬಾರ್ದು, ಅದು ಅವರ ಅಭಿಮಾನಿಗಳಿಗೆ ಇಷ್ಟ ಆಗಲ್ಲ. ಇದಕ್ಕೆ ಕಾರಣ ಏನು? ದರ್ಶನ್ ಅವರು ಈಗಾಗಲೇ ನೊಂದಿದ್ದಾರೆ ಅಂತ ಅವರ ಅಭಿಮಾನಿಗಳಿಗೆ ಬೇಜಾರಿದೆ. ದರ್ಶನ್ ಅವರು ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಅವರು ಜೀವನದಲ್ಲಿ ಬೆಳೆದು ಬಂದಿದ್ದೇ ಕಷ್ಟದಲ್ಲಿ. ಅವರೊಬ್ಬ ಲೈಟ್ ಬಾಯ್ ಆಗಿದ್ದಾಗಿನಿಂದ ಅವರೊಬ್ಬ ಸೂಪರ್ ಸ್ಟಾರ್ ಆಗೋರು ಕೂಡ ಒಬ್ಬ ಚಾಲೆಂಜ್ಗಳನ್ನ ಎದುರಿಸ್ಕೊಂಬಂದು ಅವರ ಹೆಸರು ಚಾಲೆಂಜಿಂಗ್ ಸ್ಟಾರ್ ಆಗಿದ್ದು. ಅವರ ವೈಯಕ್ತಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳಿದ್ದಾವೆ, ಅದನ್ನ ಎದುರಿಸ್ಕೊಂಡು ಬಂದು ಗೆದ್ರು, ಜೈಲಿಗೆ ಹೋಗಿ ಬಂದು ಕೂಡ ಯಶಸ್ವಿಯಾದರು. ನೀವು ಅವ್ರ ಮೇಲೆ ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀರಾ? ಎಲ್ಲರೂ ಕೂಡ ಅವ್ರನ್ನೇ ಟಾರ್ಗೆಟ್ ಮಾಡ್ತೀರಾ. ದರ್ಶನ್ ಅವ್ರನ್ನೇ ಎಲ್ಲ ಸಮಯದಲ್ಲೂ ಕೂಡ ಅವ್ರನ್ನ ಎಳ್ಕೊಂಬಂದು ಅವ್ರ ಬಗ್ಗೆ ನೀವು ಟಾರ್ಗೆಟ್ ಮಾಡಿ ಎಲ್ಲರೂ ಕೂಡ ಮಾತಾಡ್ತೀರಾ. ಸೊ ಇದು ಅವ್ರ ಫ್ಯಾನ್ಸಿಗೆ ಇಷ್ಟ ಆಗ್ತಾ ಇಲ್ಲ. ನಮ್ಮ ಫೇವ್ರೆಟ್ ಸ್ಟಾರ್ಗೇನೆ ಇವರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಅವಮಾನ ಮಾಡಬೇಕು ಅಂತಾನೆ ಅವ್ರನ್ನ ಕಾಯ್ತಾ ಇರ್ತಾರೆ. ಅವ್ರು ಈಗಾಗ್ಲೇ ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅದರಿಂದ ಹೊರಗಡೆ ಬರೋಣ ಅಂತಂದ್ರೆ ಮತ್ತೊಂದಷ್ಟು ಜನ ಅವ್ರ ಮೇಲೆ ಈಗಾಗ್ಲೇ ಟಾರ್ಗೆಟ್ ಮಾಡ್ತಾರೆ ಅನ್ನುವಂಥದ್ದು ಫ್ಯಾನ್ಸ್ ಅಲ್ಲಿ ಇರುವಂತ ಒಂದು ಡಿಸ್ಗೈಸ್ಡ್, ಅಂದ್ರೆ ಕಾಣಿಸದೇ ಇರುವಂತ ಒಂದು ಆ ಅದೇನೊಂದು ಏನು ಪ್ರೀತಿ. ಸೊ ದರ್ಶನ್ ಅವ್ರನ್ನ ಹೇಗಾದ್ರೂ ಮಾಡಿ ನಾವು ಕಾಪಾಡ್ಕೋಬೇಕು, ನಮ್ಮ ಸ್ಟಾರ್ ಪರ ನಾವು ನಿಂತ್ಕೋಬೇಕು, ನಮ್ಮ ಬಾಸ್ ಪರ ನಿಂತ್ಕೋಬೇಕು ಅನ್ನೋದು ಅವರ ದೊಡ್ಡ ಆಸೆ. ಸೊ ಈ ಒಂದು ಅಭಿಮಾನಿಗಳ ಆಸೆ ಈ ಅತಿರೇಕಕ್ಕೆ ಹೋದಾಗ ಇದೆಯಲ್ಲ, ಈ ರೀತಿ ಘಟನೆ ಆಗುತ್ತೆ. pratham ಕಂಡಾಗ, ಅವ್ರು ಸಿಕ್ಕಿದಾಗ, ಅವರು ದರ್ಶನ್ ಬಗ್ಗೆ ಹಿಂದೆ ಬಹಳ ಸಂದರ್ಭಗಳಲ್ಲಿ ಮಾತಾಡಿದ್ದಾರೆ. ಅಂದ್ರೆ ನಾವು ಡೆವಿಲ್ ಎದುರೇ ಬರ್ತೀವಿ ಅಂತ ಹೇಳಿದ್ರು. ಆಮೇಲೆ ಅವರೊಂಥರ ಲಘುವಾಗಿ ಮಾತಾಡ್ತಾರೆ. ಅವರು ಅವರು ಯಾರನ್ನು ಕೂಡ ಹಾಸ್ಯ ಮಾಡೋ ಅಂತ ವ್ಯಕ್ತಿ. ಅವರು ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಅವ್ರನ್ನು bigboss ಅಲ್ಲಿ ಹಾಸ್ಯ ಮಾಡಿ ವೇದಿಕೆಯಲ್ಲಿ ಅವ್ರಿಗೂ ಒಂದಷ್ಟು ಸಣ್ಣ ಸಣ್ಣ ಏನು ತಮಾಷೆನ್ ಮಾಡಿ ಅದನ್ನ ಅಲ್ಲೇ ಸರಿ ಮಾಡ್ಕೋತಾರೆ. ಎಂತ ಶಿವಣ್ಣ ಇದ್ರು ಕೂಡ ಅವ್ರಿಗೂ ತಮಾಷೆ ಮಾಡ್ತಾರೆ, ರವಿ ಸರ್ ಇದ್ರು ಅವ್ರಿಗೂ ತಮಾಷೆ ಮಾಡ್ತಾರೆ, ಅವ್ರು ಸಿದ್ದರಾಮಯ್ಯ ಅವ್ರಿಗೂ ದೇವೇಗೌಡರಿಗೂ ಎಲ್ರನ್ನೂ ಕೂಡ ಒಂಥರ ಲಘು ಹಾಸ್ಯದಲ್ಲಿ ನೋಡುವಂತಹ ಒಂದು ಮನೋಭಾವ pratham ಅವ್ರದ್ದು. ಅವ್ರ ಮಾತೆ ಹಾಗೆ. ಅದು ಅದು ಅಭಿಮಾನಿಗಳಿಗೆ ಇಷ್ಟ ಆಗ್ಲಿಲ್ಲ. ಒಂದು ನಾನು ನಿಮಗೆ ಹೇಳ್ಬೇಕು ಅಂದ್ರೆ ಒಂದು ಪ್ರಮುಖವಾದಂಥ ಘಟನೆ, ಎಲ್ಲರೂ ಕೂಡ ಬಾಸ್ ಬಾಸ್ ಅಂತ ಇರ್ತಾರೆ, pratham ಅವರು ಕೂಡ ಮಾತಾಡೋದಕ್ಕೆ ಬಂದಿರ್ತಾರೆ ವೇದಿಕೆ. ಸೊ ಆ ವೇದಿಕೆಯಲ್ಲಿ ಎಲ್ಲರೂ ಕೂಡ ಬಾಸ್ ಅಂದಾಗ ಅಂದ್ರೆ ಜೈ ಡಿ ಬಾಸ್, ಜೈ ಡಿ ಬಾಸ್ ಅಂತಾರೆ. ಯಾಕೆಂದ್ರೆ pratham ಯಾರು ಬಾಸ್ ಅಲ್ಲ, ನಮ್ಗೆ ನಮ್ಮ ಅಪ್ಪ ಅಮ್ಮನೇ ಬಾಸು, ನನಗೆ ಕನ್ನಡಿಗರೆಲ್ಲರೂ ಬಾಸು. ಯಾಕಂದ್ರೆ ನಾನು ಸಿನಿಮಾ ನೋಡಿ ಬೆಳೆಸೋದು, ನಾನು ಗೆಲ್ಸೋದು, ನನ್ನ ಜೀವನನ ಮೇಲಕ್ಕೆ ತಗೊಂಡೋಗೋದು ಕನ್ನಡ ಚಿತ್ರರಂಗದ ಅಭಿಮಾನಿಗಳು, ಅವರೇ ನಂಗೆ ಬಾಸ್ ಅಂತ ಹೇಳ್ತಾರೆ. ಆದ್ರೆ ಫ್ಯಾನ್ಸ್ ಇನ್ನೂ ಬಾಸ್ ಬಾಸ್ ಅಂತ ಇರ್ತಾರೆ. ಏ ನಿಮ್ ಬಾಸ್ಗೂ ನಿಮ್ ಬಾಸ್ಗಿಂತ ದೊಡ್ಡ ಬಾಸ್ ನನಗಿದ್ದಾರೆ ಅಂತಾರೆ, ನಿಮ್ ಬಾಸ್ಗೂ ಅವ್ರ ಬಾಸ್ ಅಂತೇನೋ ಹೇಳ್ತಾರೆ. ಸೊ ಯಾರು ಅಂದಾಗ ತೂಗುದೀಪ ಶ್ರೀನಿವಾಸ್ ಅಂತಾರೆ. ಅವ್ರಿಗೆ ಅವರು ಏನು ನಿಮ್ ಬಾಸ್ಗಿಂತ ಏನು ಅವ್ರಿಗಿಂತ ದೊಡ್ಡವರ ನಿಮ್ ಬಾಸ್ ಅಂತಂತಾರೆ. ಸೊ ಹಾಗೇನೋ ಬರುತ್ತೆ. ಸೊ ಈ ರೀತಿ ಹಲವು ಘಟನೆಗಳಾಗಿದೆ. ಅಂದ್ರೆ pratham ತುಂಬಾ ಅದ್ಭುತವಾಗಿ ಮಾತಾಡ್ತಾರೆ. ಅಭಿಮಾನಿಗಳಿಗೆ ದರ್ಶನ್ ಅವ್ರ ಫ್ಯಾನ್ಸ್ಗೆ ದರ್ಶನ್ನೇ ಬಾಸ್, ಅವರಿಗೆ ಇನ್ನೊಬ್ರು ಯಾರೂ ಲೆಕ್ಕಕ್ಕಿಲ್ಲ.
ಆದ್ರೆ ದರ್ಶನ್ಗೂ ಕೂಡ ಒಬ್ರು ಬಾಸ್ ಇದಾರಲ್ಲ, ಅವರು ಅವರ ಮೊದಲ ಸಿನಿಮಾದ ನಿರ್ಮಾಪಕರು, ಮೆಜೆಸ್ಟಿಕ್ನ ನಿರ್ಮಾಪಕರು ಬಂದ್ರೆ ಅವ್ರು ಕೂತ್ಕೊಳ್ಳೋದಿಲ್ಲ ಆ ಜಾಗದಲ್ಲಿ, ಅವ್ರಿಗೆ ಸೀಟ್ ಕೊಟ್ಟು ಇವ್ರು ನಿಂತ್ಕೋತಾರೆ, ಈಗ ಕೈ ಹಿಡ್ಕೊಂಡು ನಿಂತ್ಕೋತಾರೆ. ಪಿ ಎನ್ ಸತ್ಯ ಈಗ ತೀರ್ಕೊಂಡಿದ್ದಾರೆ ಡೈರೆಕ್ಟ್ರು, ಅವ್ರು ಬಂದ್ರೆ ಅವ್ರು ಮೊದಲ ಸಿನಿಮಾ ನನಗೆ ನನ್ ನನ್ನ ಜೀವನನ ಕಟ್ಕೊಟ್ಟವ್ರು, ಅವರು ಮೊದಲ ಸಿನಿಮಾ ಕೊಟ್ಟಂತ ನಿರ್ದೇಶಕರು ಅಂತ ಅವ್ರ ಮುಂದೆ ಕೈ ಕಟ್ಟಿ ನಿಂತ್ಕೋತಾರೆ. ಸೊ ಪಿ ಎನ್ ಸತ್ಯ ಕೂತ್ಕೋತಾರೆ. ಅಂದ್ರೆ ತನ್ನನ್ನ ಯಾರ್ಯಾರು ಬೆಳೆಸಿದಾರೋ ಅವ್ರನ್ನೆಲ್ಲ ಬಾಸ್ ತರ ನೋಡ್ತಾರೆ, ದೇವ್ರ ತರ ನೋಡ್ತಾರೆ ದರ್ಶನ್. ಆದ್ರೆ ಅಭಿಮಾನಿಗಳಿಗೆ ದರ್ಶನ್ನೇ ದೇವರು, ದರ್ಶನೇ ಬಾಸ್. ಈ ಕಾರಣಕ್ಕಾಗಿ ಏನಾಗ್ತಾ ಇದೆ, ಅವರು ಬೇರೆಯವ್ರು ಯಾರು ಕೂಡ ನಮ್ಮ ಬಾಸ್ಗೆ ಯಾರು ಹರ್ಟ್ ಮಾಡ್ತಾರೆ ಅಂತಂದ್ರೆ, ಒಂಚೂರು ನಮ್ಮ ಬಾಸ್ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ ಅಂದ್ರೆ, ಅವ್ರನ್ನ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ ಅವ್ರ ಮೇಲೆ ಅತಿರೇಕದಲ್ಲಿ ಮುಗಿ ಬೀಳ್ತಾರೆ. ಮುಗಿ ಬೀಳ್ತಾರೆ ಅಂದ್ರೆ ಅದು ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು. ಈಗೇನು pratham ಹೇಳ್ತಾ ಇದಾರಲ್ಲ, ಏನು ಅವರ ಡಿ ಕಂಪನಿ ಆ ಏನು ಯೂಟ್ಯೂಬ್ ಚಾನಲ್ ಪೇಜ್ ಅನ್ನ ಅವ್ರು ಬೈದ್ರು.
ಅದ್ಯಾವ್ದೋ ಡಿ ಕಂಪ್ನಿ, ಆಹಾ ಡುಬಾಕ್ ಕಂಪ್ನಿ ಅದು, ದ- ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳಿ ನೀವು.
ಸೊ ಅದು ಅದಾದ ನಂತರ pratham ಏನೋ ಡ್ರಿಂಕ್ಸ್ ಮಾಡ್ಕೊಂಡ್ಬಂದು ಕೇಸ್ ಕೊಡ್ತಾ ಇದಾರೆ ಅಂತ ಹೇಳಿ ಆ ದರ್ಶನ್ ಅವರ ಅಭಿಮಾನಿ ಬಳಗದ ಎಲ್ಲ ಪೇಜ್ಗಳಲ್ಲಿ ಸುದ್ದಿ ಏನು ಹೋಯ್ತು, ಪ್ರಚಾರ ಆಯ್ತು. ಸೊ ಈ ರೀತಿ ವೈರಲ್ ಆಗಿದ್ರೆ ಹಿಂದೆ ದರ್ಶನ್ನೇ ಇದ್ದಾರೆ, ಅವರೇ ಇದನ್ನ ಪ್ರಚಾರ ಮಾಡಿಸಿರೋದು. ನಾನು ಕೂಡ ಒಬ್ಬ ಸಾಮಾನ್ಯ ಮನುಷ್ಯ, ನಾನು ಉತ್ತರ ಕೊಡ್ಬೇಕಾಗಿರೋದು ನನ್ನ ಪತ್ನಿಗಷ್ಟೇ. ನಾನು ಎಲ್ಲಿ ಹೋದೆ, ಎಲ್ಲಿ ಬಂದೆ, ಎಷ್ಟು ಕುಡ್ದೆ, ಏನ್ ತಿಂದೆ, ಅದೆಲ್ಲ ಬೇರೆ ಯಾರಿಗೂ ಉತ್ತರ ಕೊಡ್ಬೇಕಾಗಿಲ್ಲ ಅಂತ
ನಾನು ಆನ್ಸರ್ಬಲ್ ಫಾರ್ my wife sir, ಹೌದಲ್ವಾ sir? I am answerable for my wife.
Pratham ರೊಚ್ಚಿಗೆದ್ದಿದ್ದಾರೆ. ದರ್ಶನೇ ಬಂದು ನನಗೆ ನ್ಯಾಯ ಕೊಡಬೇಕು, ಅವರ ಅಭಿಮಾನಿಗಳಿಗೆ ಅವ್ರು ಹೇಳಬೇಕು, ಯಾವ ನಟರ ವಿಚಾರಕ್ಕೆ ಕೂಡ ಹೋಗಬೇಡಿ ಅಂತ ಹೇಳಿ ಅವ್ರು ಹೇಳ್ಬೇಕು ಅಂತ. ಏನೇನೋ ಅವ್ರದ್ದೊಂದಷ್ಟು ಅಂದ್ರೆ ಅವರ ನೋವಿದೆ, ಅವರಿಗೆ ಆಕ್ರೋಶ ಇದೆ, ಅಥವಾ ಅವ್ರಿಗೊಂದು ಆತಂಕ ಇದೆ, ದರ್ಶನ್ ಅಭಿಮಾನಿಗಳು ಏನ್ ಮಾಡ್ತಾರೋ ಅನ್ನುವಂಥದ್ದು. ಯಾಕೆಂದ್ರೆ ಹಿಂದೆ ಹಲವು ಬಾರಿ ಜಗ್ಗೇಶ್ ಅವರಿಗೆ ಘೇರಾವ್ ಹಾಕಿದ್ರು ದರ್ಶನ್ ಅವರ ಅಭಿಮಾನಿಗಳು. ಏನೋ ದರ್ಶನ್ ಅವ್ರ ಬಗ್ಗೆ ಜಗ್ಗೇಶ್ ಸ್ವಲ್ಪ ಏನೋ ಬೇಸರ ಆಗೋ ತರ ಮಾತಾಡಿದ್ರು ಅಂತ. ಒಟ್ಟಾರೆ ದರ್ಶನ್ ಫ್ಯಾನ್ಸ್ ಯಾವಾಗ್ಲೂ ಕೂಡ ಅವರ ದರ್ಶನ್ ಅವ್ರಿಗೋಸ್ಕರ ಯಾರನ್ನು ಯಾವ ಲೆವೆಲ್ ಬೇಕಾದ್ರೂ ಎದುರಾಕೋತಾರೆ. ಸೊ ಅವ್ರ ಫ್ಯಾನ್ಸ್ ಅಷ್ಟು ಇಷ್ಟಪಡ್ತಾರೆ ಅವ್ರನ್ನ. ಅತಿಯಾಗಿ ಇಷ್ಟಪಟ್ರೆ ಅದು ಕೂಡ ಕಷ್ಟ ಆಗುತ್ತೆ ಅನ್ನೋದು. ಈಗ ನೋಡಿ, Ramya ಅವರು ದೂರು ಕೊಟ್ಟಿದ್ದಾರೆ, ಆ ಏನು ಆ ಫ್ಯಾನ್ ಪೇಜ್ಗಳೇನಿದಾವೆ, ಸೊ ಯಾರ್ಯಾರೆಲ್ಲ ದರ್ಶನ್ ಫ್ಯಾನ್ ಪೇಜ್ ಯಾರ್ಯಾರೆಲ್ಲ Ramya ಅವ್ರಿಗೆ ಅಶ್ಲೀಲವಾಗಿ ಕಮೆಂಟ್ ಮಾಡಿದಾರೋ ಅವ್ರನ್ನ ಕರ್ಕೊಂಡ್ ಬರ್ತಾರೆ, ಕರ್ಕೊಂಡ್ ಬಂದು ಅವ್ರನ್ನ ವಿಚಾರಣೆ ಮಾಡ್ತಾರೆ. ಇದೆಲ್ಲ ಬೇಕಾ ಎದುರಿಸೋದು? ಸೊ ಫ್ಯಾನ್ಸ್ಗಳು ಈಗಂತೂ ಸೈಬರ್ ಕ್ರೈಮ್ ತುಂಬಾ ಏನು ಸ್ಟ್ರಿಕ್ಟ್ ಆಗಿದೆ, ಸೈಬರ್ ಕ್ರೈಮ್ ಬಗ್ಗೆ ಆಕ್ಷನ್ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಸಿಕ್ಕಾಪಟ್ಟೆ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಎದುರಿಸಬೇಕಾಗುತ್ತೆ. ಸೊ ಇದನ್ನ ಮಾಡ್ಕೋಬೇಕಾ? ಈ ಒಂದು ದರ್ಶನ್ ಸೇಫ್ ಆಗಿರ್ತಾರೆ, ದರ್ಶನ್ ಅವ್ರಿಗೆ ಅವ್ರ ಫ್ಯಾಮಿಲಿ ಇದೆ, ಅವ್ರಿಗೆ ಅವ್ರ ದುಡಿಮೆ ಇದೆ, ಸಿನಿಮಾ ಇದೆ, ಅವ್ರಿಗೆ ಅವ್ರು ಚೆನ್ನಾಗಿದ್ದಾರೆ. ದರ್ಶನ್ ಅವ್ರು ಹೇಳುದು ಇಷ್ಟೇನೆ, ನೋಡಪ್ಪ ನಾನ್ ಚೆನ್ನಾಗಿದ್ದೀನಿ, ನನ್ಗೇನು ಸಮಸ್ಯೆ ಇಲ್ಲ, ನೀವ್ ಯಾಕ್ರಪ್ಪ ನನಗೋಸ್ಕರ ಬಂದು ನಿಮ್ ಕೈ ಕಾಲು ಮುರ್ಕೊಂಡು ಅಲ್ಲೇನೋ ಗಾಡಿಯಲ್ಲಿ ಸ್ಪೀಡಾಗಿ ಬರ್ತೀರಾ ನಾನು ನೋಡ್ಬೇಕು ಅಂತ, ನಿಮ್ಗೇನೋ ಸಮಸ್ಯೆ ಆಗುತ್ತೆ, ನಿಮ್ ಫ್ಯಾಮಿಲಿ ನಿಮ್ಮನ್ನೇ ನಂಬ್ಕೊಂಡಿರ್ತಾರೆ. ನನಗೆ ಕೈ ಗೇಟಾದ್ರೆ ಕಾಲ್ ಗೇಟಾದ್ರೆ ನನ್ನ ಫ್ಯಾಮಿಲಿ ಅಟ್ಲೀಸ್ಟ್ ನಾನು ಸೇಫ್ ಮಾಡಿದ್ದೀನಿ, ನಾನ್ ಚೆನ್ನಾಗಿದ್ದೀನರಪ್ಪ, ನನ್ಗೇನು ಸಮಸ್ಯೆ ಇಲ್ಲ, ನಿಮ್ಮ ಅಪ್ಪ ಅಮ್ಮನ್ ನೀವು ನೋಡ್ಕೊಳ್ಳಿ. ನೋಡಿ, ಈ ರೀತಿ ನನ್ನ ಪರವಾಗಿ ನೀವು ಕಮೆಂಟ್ ಹಾಕೋದಿಕ್ ಹೋಗಿ Police station, jail, case ಇದು ಬೇಕಾ ನಿಮಗೆ ಅಂತ ಅವರೇ ಹೇಳ್ತಾರೆ. ಬಟ್ ಇದನ್ನ ದರ್ಶನ್ ಅವ್ರು ಬಂದು ಹೇಳಬೇಕು. ಅಭಿಮಾನಿಗಳು ತುಂಬಾ ಬಾರಿ ಹೇಳಿದ್ದಾರೆ. ದರ್ಶನ್ ಅವರು ಒಂದ್ಸಾರಿ ನಾನು ನಿಮ್ಗೆ ಬೇಕಾದ್ರೆ ನೀವು ವಿಡಿಯೋದಲ್ಲಿ ಕೂಡ ನೋಡ್ಬೋದು, ಅವ್ರ ಕೈಗೆ ಆಕ್ಸಿಡೆಂಟ್ ಆಗಿರುತ್ತೆ ಮೈಸೂರಲ್ಲಿ. ಆ ಕೈನ ತೋರಿಸಿ ಹೇಳ್ತಾರೆ, ನೋಡ್ರಪ್ಪ ನಾನು ಈ ಥರ ಮಾಡ್ಕೊಂಡಿದ್ದೀನಿ, ನನಗೇನೋ ನನ್ನ ಮಟ್ಟಿಗೆ ನಾನು ಬದುಕ್ತೀನಿ, ನನಗೇನು ಸಮಸ್ಯೆ ಇಲ್ಲ, ನೀವು ಈ ಥರ ಮಾಡ್ಕೊಂಡು ಅನಾಹುತ ಮಾಡ್ಕೋಬೇಡಿ. ನೀವು ಬೈಕ್ ಮೇಲೆ, ನಿಮ್ಮ ಆಟೋಗಳ ಮೇಲೆ, ನಿಮ್ಮ ಕ್ಯಾಬ್ ಮೇಲೆ ನನ್ನ ಹೆಸರು ಹಾಕ್ಸಿರ್ತೀರಾ, ಏನೋ ಹಾಕ್ಸಿರ್ತೀರಾ, ನಿಮ್ಗೇನೋ ಕ್ರೇಜ್ ಇರುತ್ತೆ, ನೀವು ಗಾಡಿ ಓಡಿಸ್ಕೊಂಡ್ ಬರ್ತೀರಾ, ಎಲ್ಲೆಲ್ಲೋ ನುಗ್ತೀರಾ, ಹೆಂಗೆಂಗೋ ಹೋಗ್ತೀರಾ. ಒಂದು ಪ್ರಾಣ ಹೋದ್ರೆ ನಿಮ್ಮ ಮನೆಯವ್ರು ನಿಮ್ಮನ್ನೇ ನಂಬ್ಕೊಂಡಿರ್ತಾರಪ್ಪ, ನೀವು ಹಂಗೆ ಮಾಡ್ಕೋಬೇಡಿ, ದಯವಿಟ್ಟು ನೋಡಿ, ನನ್ನನ್ನು ನೋಡಿ, ನಾನು ಹೇಳ್ತಾ ಇದ್ದೀನಿ, ನಾನು ಗಾಡಿ ಆಕ್ಸಿಡೆಂಟ್ ಆಗಿದ್ರಿಂದ ನಾನು ಎಷ್ಟು ಅನುಭವಿಸ್ತಾ ಇದ್ದೀನಿ ಅಂತ. ಈಗಲೂ ತುಂಬಾ ಸಾರಿ ದರ್ಶನ್ ಅವರ ಕೈಗೆ ಒಂದು ಬ್ಯಾಂಡೇಜ್ ಹಾಕೊಂಡೇ ಇರ್ತಾರೆ, ಆ ನೋವು ಹೋಗಿಲ್ಲ ಅವ್ರಿಗೆ. ಸೊ ಹಾಗೆ ಅವರು ಅಭಿಮಾನಿಗಳಿಗೆ ಸಾಕಷ್ಟು ಬುದ್ಧಿ ಹೇಳ್ತಾರೆ. ಆದ್ರೆ ಅಭಿಮಾನಿಗಳು ಒಂದಷ್ಟು ಜನ ಅತಿರೇಕ ಮಾಡ್ತಾರೆ, ಎಲ್ಲರೂ ಅಲ್ಲ, ಕೆಲವರು ಮಾಡೋ ಅತಿರೇಕದಿಂದ ಈ ರೀತಿ ಎಲ್ಲರೂ ಕೂಡ ತೊಂದರೆ ಅನುಭವಿಸೋಗಾಗುತ್ತೆ. ಇದಕ್ಕೆ police ಏನು ಸೈಬರ್ ಕ್ರೈಮ್ ಅಲ್ಲಿ ಏನ್ ಕ್ರಮ ತಗೋಬೇಕು ತಗೋತಾರೆ. ಸದ್ಯ ದರ್ಶನ್ ಅವರು ಇದಕ್ಕೆ ಬಂದು pratham ಅವ್ರ ವಿಚಾರದಲ್ಲಿ ಮಾತಾಡ್ತಾರ? ಈಗಾಗಲೇ Ramya ಅವರು ಸಾಕಷ್ಟು ಏನು ದರ್ಶನ್ ಅಭಿಮಾನಿಗಳು ಈ ರೀತಿ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಿರೋ ಬಗ್ಗೆ ಅವ್ರು ಕೇಸ್ ಕೊಟ್ಟಿದ್ದಾರೆ. ಸಾಕಷ್ಟು ಸಮಸ್ಯೆಗಳಿಗೆ ದರ್ಶನ್ ಒಂಥರ ಮೂಲ ಆಗಿ ಕಾಣಿಸ್ತಾ ಇದ್ದಾರೆ. ದರ್ಶನ್ ಅವರ ಅಭಿಮಾನಿಗಳಿಂದ ಇದಾಗ್ತಾ ಇದೆ. ದರ್ಶನ್ನೇ ಆಲ್ರೆಡಿ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ, ಅವರೇ ಇನ್ನು ಏನು ಟ್ರಯಲ್ ಅಲ್ಲಿ ಇದ್ದಾರೆ, ಅವ್ರ ಕೇಸ್ ಅಂಡರ್ ಟ್ರಯಲ್ ಇದೆ. ಇದ್ರ ನಡುವೆ ಅಭಿಮಾನಿಗಳು ಬೇರೆ ಅವ್ರನ್ನ ಸಂಕಟಕ್ಕೆ ಸಿಕ್ಕಾಕ್ಸ್ತಾರ ಅನ್ನೋದೇ ಸದ್ಯದ ಲೆಕ್ಕಾಚಾರ. ಇಂಡಸ್ಟ್ರಿ ಸಕ್ಸಸ್ ಆಗಿ ಮೂರು ಸಿನಿಮಾ ಅರ್ಧ ವರ್ಷದ ನಂತರ ಎಕ್ಕ, ಜೂನಿಯರ್, ಸೂಫ್ರಮ್ಸೋ ಸಖತ್ತಾಗಿ ಹೋಗ್ತಾ ಇದೆ. ಅದ್ರ ನಡುವೆ ಈ ಬ್ಯಾಡ್ ನ್ಯೂಸ್ ಇಂಡಸ್ಟ್ರಿ ಕೇಳಬೇಕಾ, ಈ ಕಿತ್ತಾಟ, ಈ ಜಗಳ ಬೇಕಾ ಸಕ್ಸಸ್ ಆಗ್ತಾ ಇರೋ ಸಮಯದಲ್ಲಿ ಅಂತ ನಮಗನ್ನಿಸ್ತಾ ಇದೆ. ನಿಮಗೇನ್ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಮತ್ತಷ್ಟು ಈ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ oneindia Kannada ಹಾಗೆ filmibeat.